ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ್ ಚಿಹ್ನೆಗೆ ಬಹಳ ಪ್ರಾಮುಖ್ಯತೆ ಇದೆ. ಯಜ್ಞ ಇರಲಿ, ಯಾಗ, ಹವನ, ಹಬ್ಬ ಮೊದಲಾದಂತಹ ಶುಭ ಸಂದರ್ಭಗಳಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಲಾಗುತ್ತೆ. ಈ ಚಿಹ್ನೆಯು ಕೇವಲ ಶುಭದ ಪ್ರತೀಕವಷ್ಟೇ ಅಲ್ಲ, ಮನೆಯ ಮುಂದೆ ಇದನ್ನು ಬರೆಯೋದ್ರಿಂದ ಸಕಾರಾತ್ಮಕ ಶಕ್ತಿ ತುಂಬುತ್ತದೆ ಎನ್ನುವ ಒಂದು ನಂಬಿಕೆಯೂ ಕೂಡ ಇದೆ. ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದ್ರಿಂದ ದೇವತೆಗಳು ಸಂತುಷ್ಟರಾಗುತ್ತಾರೆ ಮತ್ತು ಈ ಚಿಹ್ನೆಯನ್ನು ಬರೆಯೋದ್ರಿಂದ ಕೈಗೊಂಡಿರುವಂತಹ ಕೆಲಸಗಳಲ್ಲಿ ಲಾಭವನ್ನು ತಂದುಕೊಡುತ್ತದೆ ಎನ್ನುವ ಒಂದು ನಂಬಿಕೆಯೂ ಕೂಡ ಇದೆ. ಹಾಗಾಗಿಯೇ ತಿಳಿದವರು ಈ ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯ ಮುಂಬಾಗಿಲಿಗೆ ಒಂದು ವಿಶೇಷ ದಿನಗಳಲ್ಲಿ ಬರೀತಾರೆ. ಕೆಲವರು ಇದನ್ನು ತಪ್ಪಾಗಿ ಬರಿತಾ ಇದ್ದಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಸ್ವಸ್ತಿಕ್ ಚಿಹ್ನೆಯ ಅರ್ಥವೇನು, ಹಾಗೆ ಈ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದ್ರಿಂದ ಏನು ಪ್ರಯೋಜನ ಸಿಗುತ್ತೆ, ಹಾಗೆ ಸರಿಯಾದ ವಿಧಾನದಲ್ಲಿ ಹೇಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಸ್ವಸ್ತಿಕ್ ಚಿಹ್ನೆಯ ಅರ್ಥವೇನು ಅಂತ ತಿಳಿಯೋಣ ಬನ್ನಿ. ಸ್ವಸ್ತಿಕ್ ಪದವು ಮೂರು ಪದಗಳ ಜೋಡಣೆಯಿಂದ ಆಗಿದೆ. ಸ ಎಂದರೆ ಮಂಗಳಕರ ಅಂತ, ಅಸ್ ಎಂದರೆ ಅಸ್ತಿತ್ವ ಅಂತ ಮತ್ತು ಕ ಎಂದರೆ ಮಾಡುವವನು ಅಂತ. ಆದ್ದರಿಂದ ಈ ಪದದ ಅರ್ಥ ಸಂಪೂರ್ಣವಾಗಿ ಒಂದು ಅರ್ಥ ಅಂದರೆ ಮಂಗಳವನ್ನುಂಟು ಮಾಡುವವನು ಅಂತ ಹೇಳೋದು. ಹಾಗಾಗಿ ಗ್ರಂಥಗಳಲ್ಲಿ ಇದನ್ನು ಪ್ರಥಮ ಪೂಜ್ಯ ಗಣೇಶನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಪೂಜೆಯಲ್ಲಿ ಮೊದಲು ಗಣೇಶನನ್ನು ಪೂಜಿಸುವಂತೆಯೇ ನಾವು ಮಂಗಳಕರ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಲಾಗುತ್ತೆ. ನೀವು ಅಷ್ಟೇ ಯಾವುದೇ ಒಂದು ಶುಭ ಕಾರ್ಯಗಳಾಗಿರಬಹುದು, ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಗೃಹ ಪ್ರವೇಶದಂತಹ ಒಂದು ಸಂದರ್ಭದಲ್ಲಿ ಅಥವಾ ಒಂದು ಹೊಸದಾಗಿ ಅಂಗಡಿ ಮಳಿಗೆಗಳನ್ನು ಆರಂಭಿಸುವ ಸಂಬ ಒಂದು ಸಂದರ್ಭದಲ್ಲಿ ಈ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದೇ ಬರೀತಾರೆ ಎಲ್ಲರೂ ಕೂಡ. ಹಾಗಾಗಿ ಈ ಸ್ವಸ್ತಿಕ್ ಚಿಹ್ನೆಯ ಅರ್ಥವನ್ನು ನೀವಿವತ್ತು ತಿಳ್ಕೊಂಡ್ರಿ ಅಂತ ಭಾವಿಸ್ತೀನಿ. ಇನ್ನು ಇದರ ಒಂದು ಪ್ರಯೋಜನ ಹೇಗೆ, ಹೇಗೆ ಬರಿಬೇಕು ಅಂತ ತಿಳಿಯೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಬರೋಕೆ ಅನೇಕ ಮಾರ್ಗಗಳನ್ನು ಸೂಚಿಸಲಾಗುತ್ತೆ. ಅದರಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯೋದು ಕೂಡ ಒಂದಾಗಿದೆ. ಮನೆಯಲ್ಲಿರುವಂಥ ಒಂದು ಆರ್ಥಿಕ ಬಿಕ್ಕಟ್ಟನ್ನು ಪರಿಹರಿಸಿ ಸುಖ ಶಾಂತಿ ನೆಲೆಸುವಂತೆ ಈ ಒಂದು ಸ್ವಸ್ತಿಕ್ ಚಿಹ್ನೆಯು ಮಾಡುತ್ತದೆ. ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಹಳದಿ ಅಥವಾ ಕೇಸರಿ ಬಣ್ಣದಿಂದ ಬರೆಯಲಾಗುತ್ತೆ. ಇದನ್ನು ಮನೆಯ ಮುಂದೆ ಅಥವಾ ದೇವರ ಮನೆಯಲ್ಲಿ ಇತ್ಯಾದಿ ಸ್ಥಳಗಳಲ್ಲಿ ಬರೆಯೋದ್ರಿಂದ ಆರ್ಥಿಕವಾಗಿ ನಿಮಗೆ ಲಾಭವಾಗುತ್ತೆ ಅಂತ ಹೇಳಲಾಗುತ್ತೆ. ಕೆಲವರು ವಾಸ್ತುದೋಷಗಳನ್ನು ಹೋಗಲಾಡಿಸಲು ಇದನ್ನು ಪಂಚಧಾತುಗಳಿಂದ ಕೂಡ ಬರೆಸಲಾಗುತ್ತೆ. ಶುಭ ಕಾರ್ಯಗಳಲ್ಲಿ ಹಳದಿ ಬಣ್ಣ ಅಥವಾ ಹಳದಿ ರಂಗೋಲಿ ಪುಡಿಯಿಂದ ಬರೆಯಲಾಗುತ್ತೆ. ವ್ಯಾಪಾರದ ಪ್ರಗತಿಗಾಗಿ ಅರಿಶಿಣದ ಪುಡಿಯಿಂದ ಕೂಡ ಬರೆಯಲಾಗುತ್ತೆ.
ಮನೆಯ ಮುಖ್ಯ ದ್ವಾರಕ್ಕೆ ನೀವು ಪ್ರತಿ ಶುಕ್ರವಾರ ಆಗಿರಬಹುದು ಅಥವಾ ಹುಣ್ಣಿಮೆ, ಅಮಾವಾಸ್ಯೆ ಮುಂತಾದ ಒಂದು ವಿಶೇಷ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ನೀವು ಅಕ್ಕಿ ಪುಡಿ ಮತ್ತು ಈ ಅರಿಶಿನ ಎರಡನ್ನು ಮಿಶ್ರಣ ಮಾಡಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯ ಮುಂಬಾಗಿಲಲ್ಲಿ ಬರೆಯೋದ್ರಿಂದ ಬಹಳ ಒಂದು ಧನಾತ್ಮಕ ಪರಿಣಾಮ ನಿಮಗೆ ಬೀರುತ್ತೆ. ಹಾಗೆ ಮನೆಗೆ ಒಂದು ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಕೂಡ ಬೀಳೋಲ್ಲ. ಮನೆಯಲ್ಲಿ ಒಂದು ಸುಖ, ಶಾಂತಿ ಮತ್ತು ಜಗಳಗಳು ಕಾಡ್ತಿದ್ರೆ ಅದಕ್ಕೆ ಒಂದು ಪರಿಣಾಮಕಾರಿಯಾಗಿ ಇದು ಪರಿಹಾರವನ್ನು ನೀಡುತ್ತೆ. ಹಾಗಾಗಿ ನೀವು ಕೂಡ ಅಷ್ಟೇ ಮನೆಯಲ್ಲಿ ಏನಾದರೂ ನೀವು ವಿಶೇಷವಾಗಿ ಬರಿಬೇಕು, ವಿಶೇಷ ದಿನಗಳಲ್ಲಿ ಬರೀತೀರಾ ಅಂದರೆ ನೀವು ಈ ರೀತಿ ಬರೆದು ನೋಡಿ. ಮನೆಗೆ ಒಂದು ಮುಖ್ಯ ದ್ವಾರಕ್ಕೆ ಹೇಗೆ ಬರಿಬೇಕು ಅಂದರೆ ನಾನು ಕೂಡ ಇದೇ ಒಂದು ಮೆಥಡಲ್ಲೇ ಬರೆಯೋದು ಮನೆಗೆ. ಹಾಗಾಗಿ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಅಕ್ಕಿಯನ್ನು ನೆನೆಸಿಡಬೇಕು. ಹಾಗೆ ಅರಿಶಿನದ ಕೊಂಬನ್ನು ತೆಗೆದುಕೊಳ್ಳಿ. ಅರಿಶಿನದ ಕೊಂಬು ತ ಅರಿಶಿನದ ಪುಡಿಗಿಂತ ಅರಿಶಿನ ಕೊಂಬು ತಗೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ಅರಿಶಿನದ ಕೊಂಬನ್ನು ತಗೊಂಡು ಅದನ್ನು ಚೆನ್ನಾಗಿ ಕುಟ್ಟಿ ಒಂದು ಪುಡಿಯನ್ನು ಮಾಡ್ಕೊಳ್ಳಿ. ಎರಡನ್ನೂ ಕೂಡ ಒಂದು ಮಿಕ್ಸಿಗೆ ಹಾಕಿ ಮಿಶ್ರಣವನ್ನು ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿಯಲ್ಲಿ ಮಾಡಿಕೊಂಡು ಅದರ ಒಂದು ಲೇಪ ಬರುತ್ತಲ್ಲ, ಅದರಿಂದ ಒಂದು ಸ್ವಸ್ತಿಕವನ್ನು ಮನೆಗೆ ಬರೀರಿ. ಈ ರೀತಿ ಒಂದು ಸ್ವಸ್ತಿಕವನ್ನು ಬರೆಯೋದ್ರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗಣೇಶನನ್ನು ಒಂದು ಆರಾಧನೆಯನ್ನು ಮಾಡಿದ ಹಾಗೆ ಆಗುತ್ತೆ. ಹಾಗಾಗಿ ನೀವು ತಪ್ಪದೆ ಈ ರೀತಿಯಲ್ಲಿ ಒಂದು ಸ್ವಸ್ತಿಕವನ್ನು, ಅಂದರೆ ಅಕ್ಕಿ ಮತ್ತು ಅರಿಶಿಣದ ಮಿಶ್ರಣವನ್ನು ಮಾಡಿ ಮನೆಗೆ ಸ್ವಸ್ತಿಕ, ಅದರಲ್ಲೂ ಮುಂಬಾಗಿಲಿಗೆ ಒಂದು ಸ್ವಸ್ತಿಕವನ್ನು ಬರೆದು ನೋಡಿ. ಇನ್ನು ಸ್ವಸ್ತಿಕ ಚಿಹ್ನೆಯನ್ನು ತಿಜೋರಿ ಅಂದರೆ ಹಣ ಇರಿಸುವಂತಹ ಒಂದು ಪೆಟ್ಟಿಗೆ ಮೇಲೆ ಕೂಡ ಬರೆಯಲಾಗುತ್ತೆ. ಇದರಿಂದ ಹಣದ ಕೊರತೆ ಎಂದಿಗೂ ಕೂಡ ಬರೋಲ್ಲ ಮತ್ತು ತಿಜೋರಿ ಎಂದಿಗೂ ಕೂಡ ಖಾಲಿಯಾಗೋದಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಅಂಗಡಿ ಮಳಿಗೆಗಳಿಟ್ಟಿದ್ರೆ ಖಂಡಿತವಾಗ್ಲೂ ನೀವು ಪ್ರತಿ ಶುಕ್ರವಾರ ಹಾಗೆ ಮಂಗಳವಾರ ವಿಶೇಷ ದಿನಗಳಲ್ಲಿ ಪೆಟ್ಟಿಗೆಯ ಮೇಲೆ ಬರೀರಿ. ಮತ್ತು ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಸ್ವಸ್ತಿಕ ಚಿಹ್ನೆ ಇದ್ದರೆ ಅನೇಕ ರೀತಿಯ ಒಂದು ಕಾಯಿಲೆಗಳಿಂದ ಪರಿಹಾರ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮನೆಯಲ್ಲಿ ಬಹಳಷ್ಟು ಒಂದು ಅನಾರೋಗ್ಯದಿಂದ ನರಳ್ತಿದ್ದೀರಾ ಅಥವಾ ಒಂದು ಅನಾರೋಗ್ಯಗಳು ಬ ಪದೇ ಪದೇ ಒಂದು ಆರೋಗ್ಯದ ಸಮಸ್ಯೆಗಳು ಬರ್ತಿದೆ ಅಂದರೆ ಯಾವಾಗಲೂ ನೀವು ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಒಂದು ಅಷ್ಟಮಿ ತಿಥಿಗಳಲ್ಲಿ ನೀವು ಮನೆಯ ಮುಂಬಾಗಿಲೇ ನಾನು ಹೇಳಿದ್ನಲ್ಲ, ಅಕ್ಕಿ ಹಿಟ್ಟು ಮತ್ತು ಅರಿಶಿಣದ ಪುಡಿ, ಅರಿಶಿಣದ ಕೊಂಬು ಅಂತ ಇದರಿಂದ ಬರೆಯೋದ್ರಿಂದ ನಿಮಗೆ ಒಂದು ಎಷ್ಟು ಪ್ರಯೋಜನ ಆಗುತ್ತೆ ಅಂದರೆ ಬಹಳಷ್ಟು ಪ್ರಯೋಜನವನ್ನು ನೀವು ನೋಡ್ತೀರಾ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಳದಿ ಬಣ್ಣದ ಸ್ವಸ್ತಿಕವನ್ನು ಬರೆಯಲು ಸೂಚನೆಯನ್ನು ನೀಡ್ತಾರೆ. ಇನ್ನು ಸಾಮಾನ್ಯವಾಗಿ ಸ್ವಸ್ತಿಕ ಚಿಹ್ನೆಯನ್ನು ನಾವು ಅದರ ಪ್ರಯೋಜನ ನಮಗೆ ಸಿಗಬೇಕು ಅಂದರೆ ಮೊದಲು ಆ ಚಿಹ್ನೆಯನ್ನು ನಾವು ಸರಿಯಾಗಿ ಬರಿಬೇಕು. ಹೇಗೆಂದರೆ ಹಾಗೆ ಬರೆದಿಟ್ಟರೆ ನಮಗೆ ಅದರ ಪ್ರಯೋಜನ ಸಿಗೋಲ್ಲ. ಹಾಗಾಗಿ ಮೊದಲು ಹೇಗೆ ಸ್ವಸ್ತಿಕ ಚಿಹ್ನೆಯನ್ನು ಬರಿಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲು ನೀವು ಸಿಂಧೂರದಲ್ಲಾಗಿರ್ಬೋದು ಅಥವಾ ಅರಿಶಿಣದಲ್ಲಾಗಿರ್ಬೋದು ಅಥವಾ ಕುಂಕುಮದಲ್ಲೂ ಕೂಡ ಬರಿಬಹುದು, ಮೂರರಲ್ಲೂ ಕೂಡ ಬರಿಬೋದು. ನಿಮಗೆ ಯಾವುದರಿಂದ ಒಂದು ಪ್ರಯೋಜನ ಬೇಕು ಅಂತ ಹೇಳ್ತೀರಾ? ಸಾಮಾನ್ಯವಾಗಿ ಮನೆಗೆ ನಾನು ಹೇಳೋದು ಒಂದು ಅಕ್ಕಿ ಮತ್ತು ಅರಿಶಿಣದ ಒಂದು ಮಿಶ್ರಣವನ್ನು ಬರೆದ್ರೆ ಬಹಳ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಹಾಗಾಗಿ ಸ್ವಸ್ತಿಕವನ್ನು ಬರೆಯೋದನ್ನ ನಾನೀಗ ತೋರಿಸ್ತಿದ್ದೀನಿ. ನೀವು ಯಾವಾಗಲೂ ಕೂಡ ಈ ರೀತಿಯಲ್ಲಿ, ಅಂದರೆ ಸಾಮಾನ್ಯವಾಗಿ ಈ ಥರ ಬರೀತಾರೆ, ಈ ರೀತಿ ಬರಿಬಾರ್ದು. ಅದರ ಬದಲಾಗಿ ಮೊದಲು ಇಲ್ಲಿ ಈ ರೀತಿ ಬಾಕ್ಸ್ ರೀತಿಯಲ್ಲಿ ಹಾಕ್ಕೊಂಡು ನಂತರ ಇದನ್ನು ಪೂರ್ತಿ ಮಾಡಬೇಕು. ನಂತರ ಅಕ್ಕಪಕ್ಕದಲ್ಲಿ ಎರಡು ಎರಡು ಗೆರೆಗಳನ್ನು ಎಳಿತೀವಿ. ಇದು ಯಾಕೆ ಅಂದರೆ ಈ ಸ್ವಸ್ತಿಕವನ್ನು ಗಣಪತಿ ಅಂತ ಹೇಳಲಾಗುತ್ತೆ. ಹಾಗೆ ಮೊದಲನೇದು ಅಕ್ಕ ಗಣಪತಿ ಇದ್ದ ಕಡೆ ಅಕ್ಕಪಕ್ಕ ಶುಭ ಲಾಭ, ಹಾಗೆ ರಿದ್ಧಿ ಸಿದ್ಧಿ ಅಂತ ಇದನ್ನು ಗಣಪತಿಯ ಪರಿವಾರ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಪರಿವಾರ ಸುಖವಾಗಿರಬೇಕು ಅಂದರೆ ನಿಮಗೆ ಗೊತ್ತು, ಇಲ್ಲಿ ಶುಭನೂ ಇದೆ, ಲಾಭನೂ ಇದೆ, ಗಣೇಶನೂ ಇರ್ತಾನೆ, ಹಾಗೆ ವೃದ್ಧಿನೂ ಸಿಗಬೇಕು ನಮಗೆ, ಹಾಗೆ ವೃದ್ಧಿನೂ ಆಗಬೇಕು ಮತ್ತು ಯಾವುದೇ ಒಂದು ಕೆಲಸಗಳಿದ್ರೂ ಕೂಡ ಅದು ಸಿದ್ಧಿಯನ್ನು ಕೂಡ ಪಡಿಬೇಕು. ಹಾಗಾಗಿನೇ ಈ ರೀತಿಯಲ್ಲೇ ನೀವು ಸ್ವಸ್ತಿಕವನ್ನು ಮನೆಯಲ್ಲಿ ಬರಿಬೇಕು ಅಥವಾ ಅಂಗಡಿಗಳಲ್ಲೂ ಬರೆದ್ರೂ ಕೂಡ ಇದೇ ರೀತಿಯಲ್ಲಿ ಬರಿಬೇಕು. ಹಾಗಿದ್ರೆ ಸ್ವಸ್ತಿಕದ ಮಹತ್ವವೇನು ಅಥವಾ ಒಂದು ಪ್ರಯೋಜನ ಏನು, ಹೇಗೆ ಇದನ್ನು ಬರಿಬೇಕು, ಇದರ ಚಿಹ್ನೆಯ ಒಂದು ಅರ್ಥ ಏನು, ಎಲ್ಲದರ ಮಾಹಿತಿಯನ್ನು ತಿಳ್ಕೊಂಡು. ಹಾಗಿದ್ರೆ ನಿಮಗೆ ಯಾರಿಗೆ ಈ ಮಾಹಿತಿ ಇಷ್ಟ ಆಗಿದೆ, ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.